ಇಲ್ಲಿ ನಿಮಗೆ 2017 ಮಾಡೆಲ್ ಡ್ರೀಮ್ ಯುಗ ವೆಹಿಕಲನ್ನು, ಹೋಂಡಾ ಡ್ರೀಮ್ ಯುಗ ವೆಹಿಕಲನ್ನು, 2017 ಮಾಡೆಲ್ ವೆಹಿಕಲನ್ನು ನಾನು ನಿಮಗೆ ಬರೀ ₹24,999 ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಮೊನ್ನೆಯಿಂದ ಅದೆಷ್ಟೋ ಆಫರ್ಗಳು ಹಾಕಿದ್ದೇನೆ, ಮೊನ್ನೆಯಿಂದ ಅದೆಷ್ಟೋ ಆಫರ್ಗಳು ಹಾಕಿದ್ದೇನೆ. ಹಾಗಿದ್ರೆ ಇವತ್ತು ನಾನು ನಿಮಗೆ ಕೊಡೋ ಆಫರ್ ನಿಮಗೆ ತುಂಬಾ ಖುಷಿ ಆಗ್ತದೆ. ಹಾಗೆ ನಿಮಗೆ ಇಲ್ಲಿ 2017 model Honda Dream Yuga, Honda Dream Yuga vehicle 35,000, 37,000, 38,000 rate ಇದೆ. ಯಾಕೆಂದರೆ ಇದು 2017 ಮಾಡಲ್ ವೆಹಿಕಲ್, 2017 ಮಾಡಲ್ ವೆಹಿಕಲ್ ನಾನು ನಿಮಗೆ ಬರೀ ₹24,999 ಕೊಡ್ತಾ ಇದ್ದೇನೆ. ಡ್ರೀಮ್ ಯುಗ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಡ್ರೀಮ್ ಯುಗ ವೆಹಿಕಲ್ ಅಂತ ತೋರಿಸಿ. ಮತ್ತು ನಿಮಗೆ ವಿಶೇಷತೆಯಾಗಿ ಡ್ರೀಮ್ ಯುಗ ಮೈಲೇಜ್ ಗಾಡಿ, 50, 60, 65 ಎಲ್ಲ ಮೈಲೇಜ್ ಸಿಗುತ್ತೆ, ನಿಮಗೆ ಗೊತ್ತಿದೆ. ಮತ್ತು ಹೋಂಡಾ ಕಂಪನಿ ನಿಮಗೆ 17 ಮಾಡಲ್ ಗಾಡಿ 25ಕ್ಕೆ ಎಲ್ಲಾದರೂ ಸಿಗುತ್ತಾ? 12 ಮಾಡಲ್ ಪ್ಯಾಷನ್ ಪ್ರೋಗನೇ ಹೇಳ್ತಾರೆ ನಿಮಗೆ. 12 ಮಾಡಲ್ ಪ್ಯಾಷನ್ ಪ್ರೋಗೆ ನಿಮಗೆ 25, 27, 28, 30 ಹೇಳ್ತಾರೆ. ಅಂಥದ್ರಲ್ಲಿ 2017 ಮಾಡಲ್ ಹೋಂಡಾ ಡ್ರೀಮ್ ಯುಗ ವೆಹಿಕಲನ್ನು, ಮೈಲೇಜ್ ವೆಹಿಕಲನ್ನು ನಾನು ನಿಮಗೆ ಬರೀ ₹24,999 ಕೊಡ್ತಾ ಇದ್ದೇನೆ ಅಂದರೆ ನೀವಂತ ಆಶ್ಚರ್ಯ ಪಡ್ತೀರಾ, ನೀವಂತ ಆಶ್ಚರ್ಯ ಪಡ್ತೀರಾ, ನೀವಂತ ಆಶ್ಚರ್ಯ ಪಡ್ತೀರಾ. ಆದರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದು ಬರೀ ಸೇಲ್ ಮಾತ್ರವಲ್ಲ, ಇದು ಆಫರ್, ಇದು ನಿಮಗೆ ಇಯರ್ ಎಂಡ್ ಆಫರ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನನಗೆ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಿಮಗೆ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಆಗಿ ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು, ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ನನ್ನೆಲ್ಲ ಆಫರ್ಗಳನ್ನು ನಿಮಗೆ ನೋಡಬೇಕಂತಿದ್ದರೆ, ನಾನು ಆಫರ್ ಕೊಡುವ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ಎಂ ಶರಫುದ್ದೀನ್ ನಾನು ಅಪ್ಲೋಡ್ ಮಾಡುವ ನನ್ನ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.